ನಾನ್ಯಾರು ಅಂತ ನೋಡ್ತಾ ಇದ್ದೀರಾ ಮಕ್ಕಳೇ? ನಾನು ಹಿರಿಯ ಸಾಹಿತಿ, ಕಾದಂಬರಿ ಬ್ರಹ್ಮ, ಪದ್ಮಶ್ರೀ, ಪದ್ಮವಿಭೂಷಣ ಪ್ರಶಸ್ತಿ ವಿಜೇತ, ಅಕ್ಷರ ಕ್ರಾಂತಿ ಸೃಷ್ಟಿಸಿದ, ಬಡತನದಲ್ಲಿ ಅರಳಿದ ಶ್ರೇಷ್ಠ ಹೂ ಎಸ್.ಎಲ್. ಭೈರಪ್ಪನವರು. ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ನನ್ನ ಬದುಕು ಮುಳ್ಳಿನ ಹಾದಿಯಾಗಿತ್ತು. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ MA ಪದವಿ ಪಡೆದೆ. ಸಿನಿಮಾ ಟೆಂಟ್ನ ಗೇಟ್ ಕೀಪರ್ ಆಗಿ, ರೈಲ್ವೆ ಕೂಲಿಯಾಗಿ ಕೂಡ ಕೆಲಸ ಮಾಡಿ ನನ್ನ ಜೀವನ ಸಾಗಿಸಿದೆ. ಕನ್ನಡ ಸಾಹಿತ್ಯ ಮಾತೆ ನನ್ನ ಕೈ ಹಿಡಿದ್ದು. ಅಲ್ಲಿಂದ ಪ್ರಾರಂಭವಾದ ಭೀಮಕಾಯ ನನ್ನ ಮೊದಲ ಕೃತಿ. ಅಲ್ಲಿಂದ ಪ್ರಾರಂಭವಾದ ನನ್ನ ಅಕ್ಷರ ಯಾತ್ರೆ 24 ಮಹಾಕಾದಂಬರಿಗಳು ಕನ್ನಡಾಂಬೆಯ ಮಡಿಲು ಸೇರಿದವು. ಭೀಮಕಾಯ ನನ್ನ ಮೊದಲ ಕೃತಿ. ಅಲ್ಲಿಂದ ಪ್ರಾರಂಭವಾದ ನನ್ನ ಅಕ್ಷರ ಯಾತ್ರೆ 24 ಮಹಾಕಾದಂಬರಿಗಳು ಕನ್ನಡಾಂಬೆಯ ಮಡಿಲು ಸೇರಿದವು.
ವಂಶವೃಕ್ಷ,
ವಂಶವೃಕ್ಷ, ದಾಟು, ಗೃಹಭಂಗ, ಮತದಾನ, ತಂತು, ಗಹನ, ಪರ್ವ, ಸಾಕ್ಷಿ, ಮಂದ್ರ, ಅನುರಣನ, ತಂತು, ಗಹನ, ತಬ್ಬಲಿಯು ನೀನಾದೆ ಮಗನೇ.
ಜೋರಾಗಿ,
ಇವು ನನ್ನ ಮೇರು ಕಾದಂಬರಿಗಳು. ನನ್ನ ಹೆಚ್ಚು ಕಾದಂಬರಿಗಳು ಸಿನಿಮಾ ಧಾರಾವಾಹಿಗಳಾಗಿವೆ. ಶ್ರೇಷ್ಠ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ನನಗೆ ಸಾಲು ಸಾಲು ಪ್ರಶಸ್ತಿಗಳು ಬಂದಿವೆ. ಅದೊಂದು ದಿನ ಹೃದಯಾಘಾತದಿಂದ ಕೆಲವೇ ದಿನಗಳ ಹಿಂದೆ ನೀವು ನಿಮ್ಮ ಎಸ್.ಎಲ್. ಭೈರಪ್ಪನವರನ್ನು ಕಳೆದುಕೊಂಡಿದ್ದೀರಿ. ಭಾರತದ ಆತ್ಮಸಾಕ್ಷಿ ಹಾಗೂ ಆತ್ಮವನ್ನು ಮುಟ್ಟಿದ ಈ ಕವಿ ಚೇತನ ಎಸ್.ಎಲ್. ಭೈರಪ್ಪನವರು. ಜೈ ಕರ್ನಾಟಕ ಮಾತೆ.
ಯಾರು ಎದ್ ನಿಲ್ಲಂಗಿಲ್ಲ, ಯಾರು ಎದ್ ನಿಲ್ಲಂಗಿಲ್ಲ, ಕೊಡು ಕೆಳಗ.
ಕನ್ನಡ ಹೊನ್ನುಡಿ ಹೊಳಹನು ಬೆಳಗಿಹ ಜ್ಞಾನ ಸಾಗರದ ಪ್ರತಿರೂಪ. ಕನ್ನಡ ಹೊನ್ನುಡಿ ಹೊಳಹನು ಬೆಳಗಿಹ ಜ್ಞಾನ ಸಾಗರದ ಪ್ರತಿರೂಪ.
ಭೀಮಕಾಯದ ಸಾಧನೆ ಮೆರೆದಿಹ.
ಭೀಮಕಾಯದ ಸಾಧನೆ ಮೆರೆದಿಹ ಭಾರತೀ ವರಸುತ ಭೈರಪ್ಪ. ಭಾರತೀ ವರಸುತ ಭೈರಪ್ಪ.
ವಂಶವೃಕ್ಷದಲ್ಲಿ ವಿಹಿತವದುವೆ ನಿಜ ಸಮಾಜ ಸ್ವಾಸ್ಥ್ಯದ ಸಾರವದು.
ಜೀವತಂತುವಲು ವಿಹಿತಬಹುದು ದಿಟ ರಾಷ್ಟ್ರ ಚಿಂತನೆಯ ರಕ್ತಿಯಿದು. ಬಾಳ ಮಂದ್ರಕ್ಕೆ ತಾರವಾಗಿ ನಿಂದ ಧೀಮಂತ ವ್ಯಕ್ತಿತ್ವ ರೂಪವದು. ಬಾಳ ಮಂದ್ರಕ್ಕೆ ತಾರವಾಗಿ ನಿಂದ ಧೀಮಂತ ವ್ಯಕ್ತಿತ್ವ ರೂಪವದು. ಭಾವತಂತುವಿಗೂ ದಾಟು ರೂಪಿಸಿಹ ಚಿದಾತ್ಮರೂಪಿಯ ಗಾಥೆಯಿದು. ದೇಶದೀವಿಗೆಯು ಭೈರಪ್ಪ.
ಸಾರ್ಥವನರಿತಿಹ ಸಾಧಕರಿವರು, ಸ್ವಾರ್ಥವ ತೊರೆದು ಜೀವಿಪರು.
ಜೀವಿತ ಪರ್ವದ ಸಾರ್ಥಕತೆಯನ್ನು ಚಿತ್ತ ಭಿತ್ತಿಯಲೊತ್ತಿಹ ಬೋಧಕರು. ಮತದಾನ ಕುಮತಿ ಮಹತ್ವ ಬೆಸೆದಿಹ, ಜಗಜ ಸವರಿತಿಹ ಪ್ರೇರಕರು.
ಮತದಾನ ಕುಮತಿ ಮಹತ್ವವೆಸೆದಿಹ, ಜಗಜ ಸವರಿತಿಹ ಪ್ರೇರಕರು.
ಇವರೇ ಹೃದಯ ಪದ್ಮಕ್ಕೂ ಭೂಷಣ, ಸರಸ್ವತಿ ಸಮ್ಮಾನ ಸಾರಗುಣ.
ಇವರೇ ಹೃದಯ ಪದ್ಮಕ್ಕೂ ಭೂಷಣ, ಸರಸ್ವತಿ ಸಮ್ಮಾನ ಸಾರಗುಣ.
ಇವರ ಕೀರ್ತಿ ಕಥನವೇ ಹೃನ್ಮನ ಮಥನ, ಸಾರ್ಥಕ ಬದುಕಿನ ಸೋಪಾನ. ಇವರ ಕೀರ್ತಿ ಕಥನವೇ ಹೃನ್ಮನ ಮಥನ, ಸಾರ್ಥಕ ಬದುಕಿನ ಸೋಪಾನ. ಜೀವ ಭಾವನವರಾಗ ಚೇತನ, ಬಾಳಿನ ರವಳಿಯ ಅನುರಣನ.
ಸರ್ವ ಸಂಪ್ರೇರಕ
ಭೈರಪ್ಪ,
ದೇಶ ದೀವಿಗೆಯು
ಭೈರಪ್ಪ, ಭಾರತೀ ವರಸುತ ಭೈರಪ್ಪ.
ಇನ್ನೂ ಮುಗ್ದಿಲ್ಲ, ಮುಗ್ದಿಲ್ಲ. ಇನ್ನೂ ಮುಗ್ದಿಲ್ರಿ. ಬಂದ್ ಮಾಡಿದ್ರ? ಬಂದ್ ಮಾಡಿ.